ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತವೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ ತೊಂಬತ್ತ ಎರಡನೇ ಶ್ಲೋಕ. ಧನುರ್ಧರೋ ಧನುರ್ವೇದೋ ದಂಡೋ ದಮಯಿತಾದಮಃ ಅಪರಾಜಿತ ಸರ್ವಸ ಸರ್ವಸಹೋ ನಿಯಂತ ನಿಯಮೋ ಯಮಃ ಎಂಬು ಎಂಬುದಾಗಿ ಈ ಒಂದು ಶ್ಲೋಕದಲ್ಲಿ ಒಟ್ಟು ಹತ್ತು ಪರಮಾತ್ಮನ ನಾಮಗಳ ಚಿಂತನೆ ಎಂಬುದು ಇದೆ. ಅದರಲ್ಲಿ ಮೊದಲ ನಾಮ ಧನುರ್ಧರಃ ಎಂಬುದಾಗಿ. ಧನುರ್ಧರಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಧನು ಅಂತ ಹೇಳಿದ್ರೆ ಧನುಸ್ಸು, ಬಿಲ್ಲು. ಹೀಗೆ ಬಿಲ್ಲನ್ನು ಹಿಡಿದು ಸಜ್ಜನರ ರಕ್ಷಣೆಯನ್ನು ಮಾಡುವಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಧನುರ್ಧರಃ ಎಂಬುದಾಗಿ ಹೆಸರು. ಧನುರ್ಧಾರಿಯಾಗಿ ಪರಮಾತ್ಮ ಸಜ್ಜನರನ್ನು ರಕ್ಷಣೆ ಮಾಡುತ್ತಾನೆ. ಅದೇ ರೀತಿಯಾಗಿ ದುಷ್ಟರನ್ನು ಅವರಿಗೆ ಶಿಕ್ಷೆಯನ್ನು ಕೊಡುತ್ತಾನೆ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಧನುರ್ಧರಃ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ತಾನು ಶಾರ್ಂಗ ಎಂಬಂತಹ ಧನುಸ್ಸನ್ನು ಧರಿಸಿದ್ದಾನೆ. ಅದೇ ರೀತಿಯಾಗಿ ಕೋದಂಡಪಾಣಿ, ಕೋದಂಡ ಎಂಬಂತಹ ಧನುಸ್ಸನ್ನು ಧರಿಸಿದ್ದಾನೆ. ಹೀಗೆ ಪರಮಾತ್ಮ ಧನುರ್ಧರ. ಇನ್ನು ಜಗತ್ತಿನಲ್ಲಿ ಯಾರ್ಯಾರು ಧನುರ್ಧಾರಿಗಳು ಅಂತ ಇದ್ದಾರೋ ಅವರಲ್ಲಿ ಅಂತರ್ಯಾಮಿಯಾಗಿ ಇರುವವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಧನುರ್ಧರಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಧನುರ್ವೇದ ಎಂಬುದಾಗಿ. ಧನುರ್ವೇದ ಎನ್ನುವಂತಹ ಶಬ್ದಕ್ಕೆ ಅರ್ಥ ಧನು ಅಂತ ಹೇಳಿದ್ರೆ ಬಿಲ್ಲು, ವೇದ ಅಂತ ಹೇಳಿದ್ರೆ ಯಾರು ತಿಳಿದಿದ್ದಾನೋ ಅಂತ. ಅಂದ್ರೆ ಆ ಬಿಲ್ಲಿನ ವಿದ್ಯೆಯನ್ನು, ಬಿಲ್ವಿದ್ಯೆಯನ್ನು ಯಾರು ತಿಳಿದವನೋ ಅವನು ಧನುರ್ವೇದ ಅಂತ ಕರ್ಸ್ಕೊಳ್ತಾನೆ. ಹಾಗಾಗಿ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಬಿಲ್ವಿದ್ಯೆಯನ್ನು ತಿಳಿದಂತಹ ಗುರು ಅಂತ ಹೇಳಿದ್ರೆ ಅದು ಪರಮಾತ್ಮನೊಬ್ಬನೇ. ಹಾಗಾಗಿ ಪರಮಾತ್ಮನಿಗೆ ಧನುರ್ವೇದ ಎಂಬುದಾಗಿ ಹೆಸರು. ವಿಶೇಷವಾಗಿ ನಾವು ಯಾವ ಮಹಾಭಾರತ ಸಂದರ್ಭದಲ್ಲಿ ನೋಡ್ಬೇಕಾದ್ರೆ ಆಗಿನ ಕಾಲದ ಶ್ರೇಷ್ಠ ಗುರು ಅಂತ ಹೇಳಿದ್ರೆ ಅದು ದ್ರೋಣಾಚಾರ್ಯರು. ಅದೇ ರೀತಿಯಾಗಿ ಶ್ರೇಷ್ಠ ಬಿಲ್ಗಾರ ಅಂತ ಹೇಳಿದ್ರೆ ಭೀಷ್ಮಾಚಾರ್ಯರು. ಅವರಿಬ್ಬರು ಕೂಡ ಅಧ್ಯಯನ ಮಾಡಿದ್ದು ಯಾರ ಹತ್ರ ಅಂತ ಹೇಳಿದ್ರೆ ಪರಶುರಾಮ ರೂಪಿಯಾದಂತಹ ಪರಮಾತ್ಮನ ಹತ್ತಿರ. ಹೀಗೆ.
ಹೀಗೆ ಪರಮಾತ್ಮ ಆ ದ್ರೋಣಾಚಾರ್ಯರಿಗೆ, ಪರಶುರಾಮ ದೇವ ಭೀಷ್ಮಾಚಾರ್ಯರಿಗೆ ಧನುರ್ವಿದ್ಯೆಯನ್ನು ಹೇಳಿಕೊಟ್ಟಂತಹ ಅತ್ಯಂತ ಶ್ರೇಷ್ಠ ಧನುರ್ವಿದ್ಯೆಯನ್ನು ತಿಳಿದಂತಹ ವ್ಯಕ್ತಿ. ಹಾಗಾಗಿ ಪರಮಾತ್ಮನಿಗೆ ಧನುರ್ವೇದ ಎಂಬುದಾಗಿ ಹೆಸರು. ಅಷ್ಟು ಮಾತ್ರ ಅಲ್ಲ, ಧನುರ್ವೇದ ಅಂದ್ರೆ ಜಗತ್ತಿಗೆ ಅವರಾದ ಮೇಲೆ ಅನೇಕ ಜನ ಧನುರ್ವಿದ್ಯೆಯನ್ನು ಹೇಳಿಕೊಟ್ರು. ಆ ಯಾರ್ಯಾರು ಧನುರ್ವಿದ್ಯೆಯನ್ನು ಜಗತ್ತಿಗೆ ಹೇಳಿಕೊಟ್ಟಿದ್ದಾರೋ ಆ ಎಲ್ಲ ಗುರುಗಳಲ್ಲಿ ಅಂತರ್ಯಾಮಿಯಾಗಿ ನಿಂತವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಧನುರ್ವೇದ ಎಂಬುದಾಗಿ ಹೆಸರು. ಮುಂದಿನ ನಾಮ ದಂಡಹ ಎಂಬುದಾಗಿ. ದಂಡಹ ಎನ್ನುವಂತಹ ಶಬ್ದಕ್ಕೆ ಸಂಸ್ಕೃತದಲ್ಲಿ ಒಟ್ಟು ಎರಡು ಅರ್ಥ ಇದೆ. ಒಂದು ದಂಡ ಅಂತ ಹೇಳಿದ್ರೆ ಕೋಲು ಅಂತ, ಇನ್ನೊಂದು ದಂಡ ಅಂತ ಹೇಳಿದ್ರೆ ಶಿಕ್ಷೆ ಅಂತ. ಪರಮಾತ್ಮ ದುಷ್ಟರಿಗೆ ದಂಡನೆಯನ್ನು, ಶಿಕ್ಷೆಯನ್ನು ಕೊಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ದಂಡಹ ಎಂಬುದಾಗಿ ಹೆಸರು. ದುಷ್ಟರಿಗೆ ಶಿಕ್ಷೆಯನ್ನು ಕೊಡುವಂತವನು ಪರಮಾತ್ಮ. ಇನ್ನೊಂದು, ಯಾರ್ಯಾರು ದುಷ್ಟರನ್ನು ಶಿಕ್ಷಣೆ ಮಾಡ್ತಾರೋ, ಯಾರ್ಯಾರು ದುಷ್ಟರಿಗೆ ದಂಡನೆಯನ್ನು ಉಂಟು ಮಾಡ್ತಾರೋ ಅವರಲ್ಲಿ ಇದ್ದುಕೊಂಡು ಆ ದುಷ್ಟರಿಗೆ ಶಿಕ್ಷೆಯನ್ನು ಕೊಡುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ದಂಡಹ ಎಂಬುದಾಗಿ ಹೆಸರು. ಇನ್ನು ದಂಡಹ ಅಂತ ಹೇಳಿದ್ರೆ ಸೈನ್ಯ ಅಂತ ಅರ್ಥ ಇದೆ. ಸೈನ್ಯದಲ್ಲಿ ಇರುವವನು ಕೂಡ ಪರಮಾತ್ಮ, ಹಾಗಾಗಿ ದಂಡಹ. ಹೀಗೆ ಪರಮಾತ್ಮನಿಗೆ ದಂಡಹ ಎಂಬುದಾಗಿ ಹೆಸರು. ಮುಂದಿನ ನಾಮ ದಮಯಿತ ಎಂಬುದಾಗಿ. ದಮಯಿತ ಎನ್ನುವಂತಹ ಶಬ್ದಕ್ಕೆ ಅರ್ಥ ದಮನ ಮಾಡುವವನು, ನಾಶ ಮಾಡುವವನು ಅಂತ. ಅಂದರೆ ಯಾರು ಜಗತ್ತಿನಲ್ಲಿರುವಂತಹ ಸಜ್ಜನರಿಗೆ ಅದೇ ರೀತಿಯಾಗಿ ಧರ್ಮಕ್ಕೆ ತೊಂದರೆಯನ್ನು ಕೊಡ್ತಾ ಇರ್ತಾರೋ ಅಂಥವರನ್ನು ದಮನ ಮಾಡುವುದು ಪರಮಾತ್ಮನ ಒಂದು ಉದ್ದೇಶ. ಪರಮಾತ್ಮ ನಾವು ಹೇಗೆ ಹ್ಮ್ ಕೃಷ್ಣಾಷ್ಟಮಿ ಸಂದರ್ಭದಲ್ಲಿ ಅರ್ಘ್ಯ ಕೊಡಬೇಕಾದ್ರೆ ಜಾತಃ ಕಂಸ ವದಾರ್ಥಾಯ ಭೂ ಭಾರ ಹರಣಾಯ ಚ ಅಂತ ಹೇಳ್ತೇವೆ. ಪರಮಾತ್ಮ ಹುಟ್ಟಿದ್ದೇನೆ ಆ ಕಂಸಾದಿಗಳನ್ನು ಸಂಹಾರ ಮಾಡುವ ಮೂಲಕ ಸಜ್ಜನರನ್ನು ರಕ್ಷಣೆ ಮಾಡ್ಲಿಕ್ಕೋಸ್ಕರ. ಹೀಗೆ ಕಂಸ ಮುಂತಾದಂತಹ ದುಷ್ಟರನ್ನು ದಮನ ಮಾಡಿದಂತಹ ದೊಡ್ಡ ಶಕ್ತಿ, ನಾಶ ಮಾಡಿದಂತಹ ದೊಡ್ಡ ಶಕ್ತಿ ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ದಮಯಿತ ಎಂಬುದಾಗಿ ಹೆಸರು.
ಇನ್ನು ಮುಂದಿನ ನಾಮ ದಮಃ ಎಂಬುದಾಗಿ. ದಮಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಶಮ ಅಂತ ಹೇಳಿದ್ರೆ ಇನ್ ಆ ಪರಮಾತ್ಮನಲ್ಲಿರುವಂತಹ ಬುದ್ಧಿ ಅರ್ಥಾತ್ ಭಕ್ತಿ. ದಮ ಅಂತ ಹೇಳಿದ್ರೆ ಇಂದ್ರಿಯ ನಿಗ್ರಹ ಅಂತ. ದಮ ಎನ್ನುವುದು ಒಬ್ಬ ಸಾಧಕದಲ್ಲಿ ಇರಬೇಕಾದಂತಹ ಅತ್ಯವಶ್ಯವಾದಂತಹ ಗುಣ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ನಾವು ನಮ್ಮ ಮನಸ್ಸನ್ನು ಗಟ್ಟಿಯಾಗಿ ಒಂದು ಕಡೆ ನಿಲ್ಲಿಸ್ಬೇಕು ಅಂತ ಹೇಳಿದ್ರೆ ಪ್ರಧಾನವಾಗಿ ನಮಗೆ ಬೇಕಾದದ್ದು ಈ ಇಂದ್ರಿಯ ನಿಗ್ರಹ. ನಮ್ಮ ಇಂದ್ರಿಯಗಳು ಬೇರೆ ಕಡೆ ಹರಿ ಹರಿದಾಡ್ತಾ ಇದ್ರೆ ಆವಾಗ ಮನಸ್ಸನ್ನು ನಾವು ಒಂದು ಕಡೆ ಗಟ್ಟಿಯಾಗಿ ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ದಮ ಅದು ಅತ್ಯಂತ ಶ್ರೇಷ್ಠವಾದಂತಹ ಒಂದು ಧರ್ಮ, ಇಂದ್ರಿಯ ನಿಗ್ರಹ. ಅದನ್ನು ತಂದುಕೊಡುವವನು ಪರಮಾತ್ಮ. ದಮ ಅನ್ನೋದು ಸುಮ್ ಸುಮ್ಮನೆ ಪ್ರತಿಯೊಬ್ಬರಿಗೂ ಬರೋದಿಲ್ಲ. ಪರಮಾತ್ಮನ ವಿಶೇಷವಾದಂತಹ ಅನುಗ್ರಹದಿಂದಾಗಿ ದಮ ಎನ್ನುವಂತಹ ಗುಣ ನಮ್ಮಲ್ಲಿ ಬರುತ್ತೆ. ಆದ್ದರಿಂದಾಗಿ ಪರಮಾತ್ಮನಿಗೆ ದಮಃ ಎಂಬುದಾಗಿ ಹೆಸರು. ಹೀಗೆ ದಮಯಿತ ಮತ್ತು ದಮಃ ಅಂತ. ಮುಂದಿನ ನಾಮ ಅಪರಾಜಿತಃ ಎಂಬುದಾಗಿ. ಪರಾಜಿತಃ ಅಂತ ಹೇಳಿದ್ರೆ ಸೋತಂತಹ ವ್ಯಕ್ತಿ ಅಂತ, ಅಪರಾಜಿತಃ ಅಂತ ಹೇಳಿದ್ರೆ ಗೆದ್ದವನು ಅಂತ. ಪರಮಾತ್ಮ, ಇದು ಎರಡನೇ ಬಾರಿಗೆ ನಾಮ ಬರ್ತಾ ಇದೆ. ಅಪರಾಜಿತಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಯಾರ ವಿರುದ್ಧವೂ ಕೂಡ ಸೋತಿಲ್ಲ, ಎಲ್ಲರನ್ನೂ ಕೂಡ ಗೆದ್ದಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಅಪರಾಜಿತಃ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಸಾಮಾನ್ಯ ಅರ್ಥ. ಇನ್ನೊಂದು ಅರ್ಥ ಅಪರೇ ಜಿತಾಹ ಏನ ಅಂತ, ಅಂದ್ರೆ ಬೇರೆಲ್ಲರೂ ಕೂಡ ಗೆದ್ದಿದ್ದು ಪರಮಾತ್ಮನಿಂದ ಅಂತ. ಹೇಗೆ ಅಂತ ಹೇಳಿದ್ರೆ, ನಾವು ಮಹಾಭಾರತವನ್ನು ನೋಡಿದಾಗ ಅರ್ಜುನ, ಭೀಮಸೇನ ಮುಂತಾದಂತಹ ಪಾಂಡವರೆಲ್ಲರೂ ಕೂಡ ಆ ಮಹಾಭಾರತ ಯುದ್ಧವನ್ನು ಗೆಲ್ತಾರೆ. ಹೇಗೆ ಗೆದ್ದಿದ್ದು? ಈ ಪರಮಾತ್ಮನ ಅನುಗ್ರಹದಿಂದಾಗಿ. ಹಾಗಾಗಿ ಅಪರೇ ಜಿತಾಹ ಅಂದ್ರೆ ಯಾರು, ಅಪರೇ ಅಂತ ಹೇಳಿ ಬೇರೆಯವರು, ಜಿತ ಗೆದ್ದರು, ಯಾರ ಅನುಗ್ರಹದಿಂದ? ಶ್ರೀಕೃಷ್ಣ ಪರಮಾತ್ಮನ ಅನುಗ್ರಹದಿಂದ. ಯಾಕೆ ಅಂತ ಹೇಳಿದ್ರೆ ಮುಂದೆ ನಾವು ಮಹಾಭಾರತವನ್ನು ನೋಡ್ತಾ ಇರ್ಬೇಕಾದ್ರೆ ಕೃಷ್ಣ ಪರ ಪರಮಾತ್ಮ ಪರಂಧಾಮಕ್ಕೆ ಅಂತ ಹೋಗ್ತಾನೆ. ಪರಂಧಾಮಕ್ಕೆ ಅಂತ ಹೋದಾಗ ಆ ಅರ್ಜುನ ತಾನು ಬರ್ತಾ ಇರ್ಬೇಕಾದ್ರೆ ಸಂಶಪ್ತಕ ಎಂಬಂತಹ ಒಂದು ಗಣ ಅವನ ಮೇಲೆ ಯುದ್ಧ ಮಾಡ್ಲಿಕ್ಕೆ ಅಲ್ಲ, ಬೇರೆ ಕಾಡಿನ ಒಂದು ಬೇಟೆಗಾರರ ಗುಂಪು ಅರ್ಜುನನ ಮೇಲೆ ಆಕ್ರಮಣ ಮಾಡುತ್ತೆ. ಆವಾಗ ಎಷ್ಟು ಬಾಣಗಳನ್ನು ಪ್ರಯೋಗ ಮಾಡಿದರೂ ಕೂಡ ಸಾಮಾನ್ಯ ಒಬ್ಬ ಕಾಡಿನ ದರೋಡೆಕಾರರನ್ನು ಕೂಡ ಅರ್ಜುನನಿಗೆ ಸೋಲಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆವಾಗ ಅರ್ಜುನ ಹೇಳ್ತಾನೆ, ನನ್ನ ಹತ್ತಿರ ಅದೇ ಧನುಸ್ಸಿದೆ, ಅದೇ ಬಾಣಗಳಿವೆ, ಎಲ್ಲವೂ ಅದೇ ಇದೆ, ಹಾಗಿದ್ದರೂ ಕೂಡ ನಾನು ಸೋತಿದ್ದೇನೆ ಈಗ. ಅದು ಯಾರ ಹತ್ತಿರ? ಸಾಮಾನ್ಯ ಕಾಡುಗಳ್ಳರ ಹತ್ತಿರ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಇದ್ದರೂ ಕೂಡ ನನಗೆ ಸಾರಥಿಯಾಗಿ ಶ್ರೀಕೃಷ್ಣ ಪರಮಾತ್ಮ ಇಲ್ಲ, ಅವನ ಅನುಗ್ರಹ ಇಲ್ಲ. ಹಾಗೆ ಪಾಂಡವರು ನಿರಾ ನಿರಾಯಾಸವಾಗಿ ಅಷ್ಟು ದೊಡ್ಡ ಕೌರವ ಸೈನ್ಯ ಸಾಗರವನ್ನು ಗೆದ್ದಿದ್ದಾರೆ ಅಂತ ಹೇಳಿದ್ರೆ ಅದು ಪರಮಾತ್ಮನ ಅನುಗ್ರಹದಿಂದಾಗಿ. ಹಾಗಾಗಿ ಪರಮಾತ್ಮನಿಗೆ ಅಪರಾಜಿತ ಎಂಬುದಾಗಿ ಹೆಸರು. ಮುಂದಿನ ನಾಮ ಸರ್ವ ಸಹ ಎಂಬುದಾಗಿ. ಸರ್ವಸಹ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ತನ್ನ ಭಕ್ತರು ಮಾಡಿದಂತಹ ಅಪರಾಧಗಳನ್ನು ಸಹಿಸಿಕೊಳ್ಳುತ್ತಾನೆ. ಸರ್ವಸಹ ಅಂತ ಹೇಳಿದ್ರೆ ಎಲ್ಲರೂ ಮಾಡಿದಂತಹ ಅಪರಾಧಗಳನ್ನು ಸಹಿಸಿಕೊಳ್ತಾನೆ ಅಂತ ಅರ್ಥ ಅಲ್ಲ, ಹೊರತು ತನ್ನ ಭಕ್ತರು ಮಾಡಿದಂತಹ ಸಣ್ಣ ಪುಟ್ಟ ಅಪರಾಧಗಳನ್ನು ಪರಮಾತ್ಮ ಸಹಿಸಿಕೊಳ್ಳುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸರ್ವ ಸಹ ಎಂಬುದಾಗಿ ಹೆಸರು. ಮುಂದಿನ ನಾಮ ನಿಯಂತ ಎಂಬುದಾಗಿ. ನಿಯಂತ ಎನ್ನುವಂತಹ ಶಬ್ದಕ್ಕೆ ಅರ್ಥ ನಿಯಾಮಕ. ಪರಮಾತ್ಮ ಇಡೀ ಜಗತ್ತಿಗೆ ನಿಯಾಮಕನಾದಂತಹ ಅತಿ ದೊಡ್ಡ ಶಕ್ತಿ. ಇಡೀ ಸಮಸ್ತ ಜಗತ್ತನ್ನು, ಬ್ರಹ್ಮರುದ್ರಾದಿ ಸಕಲ ದೇವತೆಗಳನ್ನು, ಮನುಷ್ಯರನ್ನು, ಹೀಗೆ ಪ್ರತಿಯೊಂದನ್ನು ಕೂಡ ನಿಯಂತ, ನಿಯಮನ ಮಾಡುವಂತಹ ದೊಡ್ಡ ಶಕ್ತಿ ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ನಿಯಂತ ಎಂಬುದಾಗಿ ಹೆಸರು. ಇನ್ನು ಮುಂದಿನ ಶಬ್ದ ನಿಯಮಃ ಎಂಬುದಾಗಿ. ನಿಯಮಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಜಗತ್ತಿನಲ್ಲಿ ಕೆಲವೊಂದಿಷ್ಟು ನಿಯಮಗಳನ್ನು ಮಾಡಿದ್ದಾನೆ. ಇದನ್ನು ಮಾಡಬೇಕು, ಇದನ್ನು ಮಾಡಬಾರದು, ಇದು ಸರಿ, ಇದು ತಪ್ಪು ಅಂತ ನಿಯಮಗಳನ್ನು ಮಾಡಿದ್ದಾನೆ. ಹಾಗೆ ಜಗತ್ತಿನಲ್ಲಿ ನಿಯಮವನ್ನು ಮಾಡಿ ಆ ನಿಯಮಕ್ಕೆ ತಕ್ಕಂತೆ ನಡೆದರೆ ಅವರಿಗೆ ಯೋಗ್ಯ ಫಲವನ್ನು ಕೊಡುತ್ತಾನೆ. ಅದೇ ಆ ನಿಯಮಕ್ಕೆ ವಿರುದ್ಧವಾಗಿ ನಡೆದರೆ ಅವರಿಗೆ ಶಿಕ್ಷೆಯನ್ನು ಕೂಡ ಕೊಡುವಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ನಿಯಮಃ ಎಂಬುದಾಗಿ ಹೆಸರು. ಇನ್ನೊಂದು, ಪರಮಾತ್ಮನ ನಿಯಮಕ್ಕೆ ಎಲ್ಲರೂ ಕೂಡ ಬದ್ಧರಾಗಿ ಇರಬೇಕು, ಹಾಗಾಗಿ ಪರಮಾತ್ಮನಿಗೆ ನಿಯಮ ಅಂತ. ಆದರೆ ಪರಮಾತ್ಮ ಒಂದು ನಿಯಮಕ್ಕೆ ಬದ್ಧನಾಗಿದ್ದಾನೆ. ಯಾವ ನಿಯಮ ಅಂತ ಹೇಳಿದ್ರೆ ತಾನೇ ಹಾಕಿಕೊಂಡಂತಹ ನಿಯಮ. ಪರಮಾತ್ಮನಿಗೆ ನಿಯಮನೆ ಮಾಡುವಂತಹ ಇನ್ನೊಬ್ಬ ವ್ಯಕ್ತಿಗಳಿಲ್ಲ, ತನ್ನಷ್ಟಕ್ಕೆ ತಾನೇ ನಿಯಮಗಳನ್ನು ಹಾಕಿಕೊಂಡವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ನಿಯಮ ಎಂಬುದಾಗಿ ಹೆಸರು.
ಕೊನೆಯ ಶಬ್ದ ಯಮಃ ಎಂಬುದಾಗಿ. ಯಮಃ ಎನ್ನುವಂತಹ ಶಬ್ದಕ್ಕೆ ಒಂದು ಅರ್ಥ ಯಮಧರ್ಮರಾಜ, ಅವನಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ಯಮಃ ಎಂಬುದಾಗಿ ಹೆಸರು. ಇನ್ನು ಯಮ ನಿಯಮ ಅಂತೆಲ್ಲ ಅದು ಯೋಗಶಾಸ್ತ್ರದಲ್ಲಿ ಬರುವಂತಹ ಶಬ್ದಗಳು. ಅದರಲ್ಲಿ ಒಂದು ಯಮ ಅಂತ. ಆ ಯಮ ಶಬ್ದಕ್ಕೆ ಏನು ಅರ್ಥ ಅಂತ ಹೇಳಿದ್ರೆ, ಒಂದು ಅಹಿಂಸ, ನಾವು ಹಿಂಸೆಯನ್ನು ಮಾಡಬಾರದು, ಇದು ಒಂದು ಯಮದ ನಿಯಮ, ಅದ ಒಂದು ಭಾಗ. ಇನ್ನೊಂದು, ಯಾವಾಗಲೂ ಕೂಡ ಸತ್ಯವನ್ನೇ ಹೇಳಬೇಕು, ಸತ್ಯವನ್ನೇ ಹೇಳೋದು, ಸುಳ್ಳನ್ನು ಹೇಳಬಾರದು, ಸತ್ಯವನ್ನು ಹೇಳುವುದು ಯಮ ಅಂತ. ಅದೇ ರೀತಿಯಾಗಿ ಅಸ್ತೇಯಂ, ಅಸ್ತೇಯಂ ಅಂತ ಹೇಳಿದ್ರೆ ಕಳ್ಳತನ ಮಾಡದೇ ಇರುವುದು. ಪರಮಾತ್ಮ ಯಾವುದನ್ನು ನಮಗೆ ನಮ್ಮ ನಮ್ಮ ಯೋಗ್ಯತೆಗೆ ಅನುಸಾರವಾಗಿ ಕೊಟ್ಟಿದ್ದಾನೋ ಅದರಿಂದಾಗಿ ಜೀವನ ಮಾಡ್ತಾ ಇನ್ನೊಬ್ಬರ ಸಂಪತ್ತಿಗೆ ಆಸೆ ಪಡದಂತೆ, ಕಳ್ಳತನ ಮಾಡದಂತೆ ಜೀವನವನ್ನು ಮಾಡುವುದು ಅಸ್ತೇಯ. ಮೂರನೇದ್ದು ಕಾಮ, ಕಾಮುಕತನ ಎಂಬುದು ಇರಬಾರದು, ಇದು ಒಂದು ಯಮದ ಲಕ್ಷಣ. ಕೊನೆಯದ್ದು ಇನ್ನೊಬ್ಬರ ಹತ್ತಿರ ದೇಹಿ ಅಂತ ಕೇಳಬಾರದು ಎಂಬುದಾಗಿ ಹೇಳುತ್ತೆ. ಪರಮಾತ್ಮ ಕೊಟ್ಟಿದ್ರಲ್ಲಿ ತೃಪ್ತಿ ಪಡಬೇಕು, ಕಳ್ಳತನ ಮಾಡಬಾರದು ಅಂತ ಇನ್ನೊಬ್ಬರ ಹತ್ತಿರ ಹೋಗಿ ಕೇಳಬಾರದು, ಕಳ್ಳತನವನ್ನು ಮಾಡಬಾರದು, ಇನ್ನೊಬ್ಬರ ಹತ್ತಿರ ಹೋಗಿಯೂ ಕೇಳಬಾರದು. ಹೀಗೆ ಈ ರೀತಿಯಾಗಿ ಮಾಡುವುದನ್ನು ಯಮ ಎಂಬುದಾಗಿ ಹೇಳ್ತಾರೆ. ಅಂತಹ ಆ ಯಮ ಯಮ ಎಂಬಂತಹ ಐದು ನಿಯಮಗಳನ್ನು ಪರಮಾತ್ಮ ಅವನ ಅನುಗ್ರಹದಿಂದಾಗಿ ನಾವು ಅಳವಡಿಸಿಕೊಳ್ಳಬೇಕು ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಆ ಐದು ನಿಯಮಗಳಿಗೆ ನಿಯಾಮಕನಾಗಿರುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಈ ಐದು ಯಮಗಳಿಗೆ ನಿಯಾಮಕನಾಗಿರುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಯಮಃ ಎಂಬುದಾಗಿ ಕರೀತಾರೆ. ಹೀಗೆ ಯಮಧರ್ಮರಾಜನಲ್ಲಿ ಅಂತರ್ಯಾಮಿಯಾಗಿ ಅವನನ್ನು ಕೂಡ ನಿಯಂತ್ರಣ ಮಾಡುವಂತಹ ದೊಡ್ಡ ಶಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಯಮಃ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಆ ಯಮ ಎಂಬಂತಹ ಐದು ನಿಯಮಗಳು ಅಹಿಂಸಾ, ಸತ್ಯ, ಅಸ್ಥೇಯ, ಕಾಮಃ ಮತ್ತು ಇನ್ನೊಬ್ಬರ ಹತ್ರ ದೇಹಿ ಅಂತ ಬೇಡದೇ ಇರುವುದು, ಅವುಗಳಿಗೆ ನಿಯಾಮಕನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಯಮಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ಶ್ಲೋಕ ಸತ್ವವಾನ್ ಸಾತ್ವಿಕ ಸತ್ಯ ಸತ್ಯಧರ್ಮ ಪರಾಯಣ ಅಭಿಪ್ರಾಯ ಪ್ರಿಯಾರ್ಹೋರ್ಹ ಪ್ರಿಯಕೃತ್ ಪ್ರೀತಿವರ್ಧನಃ ಎಂಬುದಾಗಿ. ಇದರ ಪ್ರಾರಂಭದ ನಾಲ್ಕು ನಾಮಗಳನ್ನು ಚಿಂತನೆ ಮಾಡೋಣ.
ಸತ್ವವಾನ್ ಎಂಬುದಾಗಿ. ಸತ್ವವಾನ್ ಎನ್ನುವಂತಹ ಶಬ್ದಕ್ಕೆ ಅರ್ಥ, ಸತ್ವ ಅಂತ ಹೇಳಿದರೆ ಬಲ ಮತ್ತು ಜ್ಞಾನಗಳ ಸಮಾಹಾರ ಅಂತ ಹೇಳ್ತಾರೆ. ಅರ್ಥಾತ್ ಒಬ್ಬ ವ್ಯಕ್ತಿಯಲ್ಲಿ ಬಲವೂ ಇರಬೇಕು, ಜ್ಞಾನವೂ ಇರಬೇಕು, ಅಂದ್ರೆ ಅದು ಸತ್ವ. ಆ ವ್ಯಕ್ತಿ ಆ ವ್ಯಕ್ತಿಯಲ್ಲಿ ಏನೋ ಒಂದು ಸತ್ವ ಇದೆ ಅಂತ. ಈ ಕಡೆ ಬಲವೂ ಇಲ್ಲ, ಈ ಕಡೆ ಜ್ಞಾನವೂ ಇಲ್ಲ ಅಂತ ಹೇಳಿದ್ರೆ ಆ ವ್ಯಕ್ತಿ ಯಾವುದಕ್ಕೂ ಉಪಯೋಗ ಬಾರದೇ ಇರುವುದು. ಹಾಗಾಗಿ ಸತ್ವ ಅಂತ ಹೇಳಿದ್ರೆ ಬಲ ಮತ್ತು ಜ್ಞಾನ ಇರುವುದು ಅಂತ. ಬಲ ಜ್ಞಾನ ಎಲ್ಲರಲ್ಲೂ ಇರುತ್ತೆ, ಆದರೆ ಪರಿಪೂರ್ಣವಾದಂತಹ ಬಲ, ಸರ್ವಜ್ಞತ್ವ ಎಂಬುದು ಇರುವುದು ಯಾರಲ್ಲಿ? ಪರಮಾತ್ಮನಲ್ಲಿ. ಹಾಗಾಗಿ ಪರಮಾತ್ಮನಿಗೆ ಸತ್ವವಾನ್ ಅಂದ್ರೆ ಶ್ರೇಷ್ಠವಾದಂತಹ ಬಲ, ಶ್ರೇಷ್ಠವಾದಂತಹ ಜ್ಞಾನ ಇರುವುದು ಪರಮಾತ್ಮನೊಬ್ಬನಿಗೆ. ಹಾಗಾಗಿ ಪರಮಾತ್ಮನಿಗೆ ಸತ್ವವಾನ್ ಎಂಬುದಾಗಿ ಹೆಸರು. ಇನ್ನು ಸತ್ವ ಅಂತ ಹೇಳಿದ್ರೆ ಹಿಂದೆ ಹೇಳಿದಂತೆ ಬಲ ಮತ್ತು ಜ್ಞಾನ, ಅದು ಅನೇಕ ಜೀವಿಗಳಲ್ಲಿ ಅವರವರ ಯೋಗ್ಯತೆಗೆ ಅನುಸಾರವಾಗಿ ಇರುತ್ತೆ. ಅದನ್ನು ತಂದುಕೊಟ್ಟವನು ಯಾರು ಅಂತ ಹೇಳಿದ್ರೆ ಪರಮಾತ್ಮ. ಜೀವಿಗಳಿಗೆ ಅವರವರ ಯೋಗ್ಯತೆಗೆ ಅನುಸಾರವಾಗಿ ಬಲ ಮತ್ತು ಜ್ಞಾನವನ್ನು ತಂದುಕೊಟ್ಟಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸತ್ವವಾನ್ ಎಂಬುದಾಗಿ ಹೆಸರು. ಮುಂದಿನ ನಾಮ ಸಾತ್ವಿಕ ಎಂಬುದಾಗಿ. ಸಾತ್ವಿಕ ಎನ್ನುವಂತಹ ಶಬ್ದಕ್ಕೆ ಅರ್ಥ ಇಂತಹ ಸತ್ವಭರಿತರಾದಂತಹ ಜೀವರಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ವಿಶೇಷವಾಗಿ ಅವರ ಬಲವನ್ನು ಜ್ಞಾನವನ್ನು ಪ್ರಕಟಪಡಿಸ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸಾತ್ವಿಕ ಎಂಬುದಾಗಿ ಹೆಸರು. ಯಾಕೆ ಅಂತ ಹೇಳಿದ್ರೆ ಯಾರಲ್ಲಿ ಬಲ ಮತ್ತು ಜ್ಞಾನ ವಿಶೇಷವಾಗಿ ಅಧಿಕವಾಗಿ ಇರುತ್ತೆ ಅವರಿಂದ ಲೋಕಕ್ಕೆ ಏನಾದರೂ ಒಂದು ಉಪಯೋಗ ಆಗ್ಬೇಕು ಅಂತ ಇರುತ್ತೆ. ಹಾಗಾಗಿ ಅವರ ಒಳಗಡೆ ನಿಂತುಕೊಂಡು ಅವರಲ್ಲಿರುವಂತಹ ಜ್ಞಾನ ಮತ್ತು ಬಲವನ್ನು ವ್ಯಕ್ತಪಡಿಸುವವನು, ಅದಕ್ಕೆ ನಿಯಾಮಕನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸಾತ್ವಿಕ ಎಂಬುದಾಗಿ ಹೆಸರು. ಸಾತ್ವಿಕ ಅಂತ ಹೇಳಿದ್ರೆ ಸತ್ವಗುಣ, ಒಳ್ಳೆಯ ಸಾತ್ವಿಕ ವ್ಯಕ್ತಿ, ಒಳ್ಳೆಯ ವ್ಯಕ್ತಿ ಅಂತ. ಪರಮಾತ್ಮ ಅವನಂತೂ ಪರಮ ಸಾತ್ವಿಕ. ಇನ್ನು ಜಗತ್ತಿನಲ್ಲಿ ಇರುವಂತಹ ಸಾತ್ವಿಕ ವ್ಯಕ್ತಿಗಳು ಅವರಲ್ಲಿ ಅಂತರ್ಯಾಮಿಯಾಗಿ ಪರಮಾತ್ಮ ಇದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಸಾತ್ವಿಕ ಎಂಬುದಾಗಿ ಹೆಸರು. ಮುಂದಿನ ನಾಮ ಸತ್ಯ ಎಂಬುದಾಗಿ. ಸತ್ಯ ಎನ್ನುವಂತಹ ಶಬ್ದಕ್ಕೆ ಅರ್ಥ ಸತ್ ಅಂತ ಹೇಳಿದ್ರೆ ಇರುವುದು ಅಂತ. ಸತ್ತ ಎಂಬುದಾಗಿ ಸಂಸ್ಕೃತದಲ್ಲಿ ಕರೀತಾರೆ. ಅಂದ್ರೆ ಯಾವುದು ಇದೇನೋ ಅದು ಸತ್ತ ಅಂತ.
ಅಂತಹ ಸತ್ತ ಯಾಪಯತಿ ಅಂತ ಅಂದ್ರೆ ಒಂದು ವಸ್ತು ಬೇಕು ಅಂತ ಹೇಳಿದ್ರೆ ಅದರ ಅಸ್ತಿತ್ವ ಜಗತ್ತಿನಲ್ಲಿ ಇರಬೇಕು ಅಂತ ಹೇಳಿದ್ರೆ ಅದಕ್ಕೆ ಆ ಅಸ್ತಿತ್ವವನ್ನು ತಂದು ಕೊಟ್ಟಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸತ್ಯ ಎಂಬುದಾಗಿ ಹೆಸರು. ಪ್ರತಿಯೊಂದು ವ್ಯಕ್ತಿಗಳಿಗೆ ಮತ್ತು ಪ್ರತಿಯೊಂದು ವಸ್ತುಗಳಿಗೆ ಅಸ್ತಿತ್ವವನ್ನು ತಂದುಕೊಟ್ಟಂಥವನು ಪರಮಾತ್ಮ. ಹಾಗಾಗಿ ಸತ್ಯ ಎಂಬುದಾಗಿ ಪರಮಾತ್ಮನಿಗೆ ಹೆಸರು. ಇನ್ನು ಸತ್ಯವಾದಂತಹ ಈ ಜಗತ್ತನ್ನು ಪರಮಾತ್ಮ ನಿರ್ಮಾಣ ಮಾಡಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಸತ್ಯ ಎಂಬುದಾಗಿ ಹೆಸರು. ಕೊನೆಯ ನಾಮ ಸತ್ಯ ಧರ್ಮ ಪರಾಯಣ ಎಂಬುದಾಗಿ. ಸತ್ಯಧರ್ಮ ಪರಾಯಣ ಎನ್ನುವಂತಹ ಶಬ್ದಕ್ಕೆ ಅರ್ಥ
ಅದಾದ್ರೆ ಕೇಳಿಸ್ತಾ ಇಲ್ಲ. ಕೇ ಏನು ಕೇಳಿಸಿಲ್ಲ.
ಇವಾಗ ಕೇಳಿಸ್ತಾ ಇದೆಯಲ್ಲ?
ಈಗ ಕೇಳಿಸ್ತಾ ಇದೆ.
ಇವಾಗ ಕೇಳಿಸ್ ಹೌದಾ?
ಹಾ, ಕೇಳಿಸ್.
ಅದ್ಯಾಕೋ ಕಟ್ ಆಗ್ತದೆ ಸ್ವಲ್ಪ, ನೆಟ್ವರ್ಕ್ ಸರಿ ಬರ್ತಿಲ್ಲ. ಸರಿ ಸರಿ. ಪರಮಾತ್ಮನಿಗೆ ಸತ್ಯಧರ್ಮ ಪರಾಯಣ ಎಂಬುದಾಗಿ ಹೆಸರು. ಯಾಕೆ ಅಂತ ಹೇಳಿದ್ರೆ ಸತ್ಯ ಎನ್ನುವುದು ಒಂದು ಭಾಗವತ ಧರ್ಮ ಅಂತ ಹೇಳಿದ್ರೆ ಯಾವಾಗಲೂ ಕೂಡ ಸತ್ಯವನ್ನೇ ಮಾತನಾಡುವುದು, ಇದು ಒಂದು ಶುದ್ಧವಾದಂತಹ ಭಾಗವತ ಧರ್ಮ. ಇಂತಹ ಶುದ್ಧವಾದಂತಹ ಭಾಗವತ ಧರ್ಮದಲ್ಲಿ ಯಾರು ಪರಾಯಣರಾಗಿರ್ತಾರೋ, ಆಸಕ್ತರಾಗಿರ್ತಾರೋ ಅವರು ಸತ್ಯಧರ್ಮ ಪರಾಯಣರು ಅಂತ ಅರ್ಥ. ಅವರಿಗೆ ನಿಯಾಮಕರಾದಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸತ್ಯಧರ್ಮ ಪರಾಯಣ ಎಂಬುದಾಗಿ ಹೆಸರು. ಸತ್ಯ ಎಂಬಂತಹ ಧರ್ಮದಲ್ಲಿ ಯಾರು ಪರರಾಗಿರ್ತಾರೋ, ವ್ರತರಾಗಿರ್ತಾರೋ ಅವರಿಗೆ ಪರಮಾತ್ಮ ಅಯನ. ಅಯನ ಅಂತ ಹೇಳಿದ್ರೆ ಆಶ್ರಯ ಅಂತ. ಹೀಗೆ ಸತ್ಯ ಎಂಬಂತಹ ಧರ್ಮದಲ್ಲಿ ಆಸಕ್ತರಾದಂತಹ ಜೀವಿಗಳಿಗೆ ಆಶ್ರಯನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸತ್ಯ ಧರ್ಮ ಪರಾಯಣ ಎಂಬುದಾಗಿ ಹೆಸರು. ಇನ್ನು ಸ್ವಯಂ ಪರಮಾತ್ಮ ಯಾವಾಗಲೂ ಕೂಡ ಸತ್ಯವನ್ನೇ ನುಡಿಯುವಂತಹ, ಸತ್ಯ ಮಾರ್ಗದಲ್ಲೇ ನಡೆಯುವಂತಹ ವ್ಯಕ್ತಿ. ಹಾಗಾಗಿ ಪರಮಾತ್ಮನಿಗೆ ಸತ್ಯಧರ್ಮ ಪರಾಯಣ ಎಂಬುದಾಗಿ ಹೆಸರು. ಹೀಗೆ ಈ ಒಂದು ಶ್ಲೋಕದ ನಾಲ್ಕು ನಾಮಗಳನ್ನು ಇವತ್ತು ಚಿಂತನೆ ಮಾಡಿದ್ದೇವೆ. ಮತ್ತೆ ಉಳಿದ ನಾಲ್ಕು ನಾಮಗಳು ಅಭಿಪ್ರಾಯ, ಪ್ರಿಯಾರೋಹ ಎಂಬಂತಹ ನಾಲ್ಕು ನಾಮಗಳನ್ನು ನಾಡಿದ್ದು ಸೋಮವಾರದ ದಿವಸ ಚಿಂತನೆ ಮಾಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.
ಇದು.